ಏಳು ವರ್ಷದ ಹಿಂದೆಯೇ ದಲಿತರ ವಿದ್ಯೆಗಾಗಿ ಹೋರಾಟ ಮಾಡಿದ ಸಿದ್ದು ನಾಕ ಜಯಗಳಿಸಿದ ದಿನದ ವಿಜಯೋತ್ಸವ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಇನ್ನೂರ ಏಳನೇ ವರ್ಷದ ಭೀಮಾ ಕೋರೆಂಗಾವ್ ಯುದ್ಧದ ವಿಜಯೋತ್ಸವ ಕಾರ್ಯಕ್ರಮ ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ನೂರಾರು ಜನ ದಲಿತ ಪರ ಸಂಘಟನೆಗಳ ಮುಖಂಡರಿಂದ ಮೇಣದ ಬತ್ತಿ ಹಚ್ಚುವ ಮೂಲಕ ವಿಜಯೋತ್ಸವ ಆಚರಣೆ ಬ್ರಿಟಿಷರ ಆಳ್ವಿಕೆ ಕಾಲದ ಘಟ್ಟದಲ್ಲೂ ಭಾರತದಲ್ಲಿ ವಾಸಿಸುವ ದಲಿತರ ಮೇಲೆ ದಬ್ಬಾಳಿಕೆಯ ಮೇಲೆ ಯುದ್ಧ ಸಾರಿದ ಮೊದಲ ನಾಯಕನೇ ನಮ್ಮ ಸಿದ್ದು ನಾಕ ಮಹಾರಾಜು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪರಿಶ್ರಮದಿಂದ ಕಳೆದು ಹೋಗಿದ್ದ ದಲಿತ ಮಹಾರಾಜ ಸಿದ್ದು ನಾಕನ ಚರಿತ್ರೆಗೆ ಮತ್ತೆ ಮರುಜೀವ ಬಂತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದಲಿತ ರಾಜ ನಾಕನ ಚರಿತ್ರೆಯನ್ನು ಇತಿಹಾಸದ ಪುಟದಲ್ಲಿ ಸೇರುವಂತ ಕೆಲಸ ಆಗಬೇಕು ಎಂಬುದು ನಮ್ಮೆಲ್ಲರ ಒತ್ತಾಯಂಗ ಯುದ್ಧದ ಇನ್ನೂರ ಏಳನೇ ವರ್ಷದ ವಿಜಯೋತ್ಸವನ ಆಚರಿಸ್ತಾ ಇದೇ ಕೊಡಗರೆ ಎಲ್ಲ ದಲಿತಪರ ಸಂಘಟನೆಗಳ ನಾಯಕರುಗಳು ಇವತ್ತು ಸೇರಿಕೊಂಡು ಸರಳವಾಗಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಏನು ಇವತ್ತಿನ ವಿಶೇಷ ಅಂದರೆ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಪೇಶವೆಯರ ವಿರುದ್ಧ ಸಿದ್ದು ನಾಯಕ ದಲಿತರ ನಾಯಕ ಸಿದ್ದು ನಾಯಕ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಲಿಕ್ಕಾಗಿ ಪೇಶವೆಯರ ಮೇಲೆ ಯುದ್ಧ ಮಾಡ್ತಾನೆ ಅದಕ್ಕೆ ಬೆಂಬಲವನ್ನು ನಮ್ಮ ಅಂದಿನ ಬ್ರಿಟಿಷ್ ಆಡಳಿತವನ್ನು ಬಳಸ್ಕೊಂಡಿರ್ತಾನೆ ಆ ದಿನದ ಯುದ್ಧ ಗೆದ್ದು ಪೇಶ್ವೆಯರಿಂದ ನಮ್ಮ ಪರಿಶಿಷ್ಟ ಜಾತಿಗೆ ದಲಿತರಿಗೆ ಆಗ್ತಿದ್ದಂಥ ಅಸ್ಪೃಶ್ಯತೆ ನೋವಿನ ವಿರುದ್ಧ ಯುದ್ಧವನ್ನು ಗೆದ್ದು ನಮ್ಮನ್ನೆಲ್ಲ ಸಂಪೂರ್ಣ ಸ್ವತಂತ್ರವನ್ನು ಪಡ್ಕೊಂಡೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯುದ್ಧ ಅದು ಏನಾದರೂ ಪ್ರಪಂಚದಲ್ಲೊಂದು ಯುದ್ಧ ಅಂತ ವಿದ್ಯೆಗಾಗಿ ಯುದ್ಧ ನಡೆದಿದ್ದರೆ ಅದು ಹೊರಂಗ ಯುದ್ಧ ಪೇಶವೆಯವರಿಗೆ ನಮಗೆ ಅಸ್ಪೃಶ್ಯರಿಗೆ ವಿದ್ಯೆ ಕೊಡದಲ್ಲೇ ಮೂಲ ಗುಂಪು ಮಾಡಿರ್ತಾರೆ ಬಹಳ ಅಸ್ಪೃಶ್ಯತೆ ಆಚರಣೆ ಇರುತ್ತೆ ಆ ಕಾಲಘಟ್ಟದಲ್ಲಿ ಆ ಒಂದು ಸಮಯದಲ್ಲಿ ಸಿದ್ದು ನಾಯಕನಿಗೆ ಬ್ರಿಟಿಷರು ಹೇಳ್ತಾರೆ ಅರ್ಧ ಈ ಪೇಶವರನ್ನು ಸೋಲ್ಸು ನಿನಗೆ ಅರ್ಧ ರಾಜ್ಯ ಕೊಡ್ತೀವಿ ಅಂತ ಆ ನನ್ನ ಜಾತಿಯ ನಾಯಕ ನನ್ನ ಮನಸ್ಪೂರ್ವಕವಾಗಿ ಪ್ರಾಣವ ಬಿಡ್ತೀನಿ ನನ್ನ ಜಾತಿಗಾಗಿ ಯುದ್ಧನೂ ಮಾಡ್ತೀನಿ ಗೆದ್ದು ಕೊಡ್ತೀನಿ ನನಗೆ ಅರ್ಧ ರಾಜ್ಯ ಬೇಡ ನನ್ನ ಜನಾಂಗಕ್ಕೆ ವಿದ್ಯೆ ಕೊಡಿ ಅಂತ ಹೇಳಿ ಷರತ್ತನ್ನು ಹಾಕಿ ಯುದ್ಧವನ್ನು ಗೆದ್ದಂಥ ಮಹಾನ್ ನಾಯಕ ಸಿದ್ದು ಆ ದಿನ ಒಂದೇ ರಾತ್ರಿ ಒಳಗೆ ಐದು ಸಾವಿರ ಪೇಶ್ವರ ವಿರುದ್ಧ ಕೇವಲ ಐನೂರು ಜನದ ತಂಡ ಕಟ್ಕೊಂಡು ಯುದ್ಧ ಗೆಲ್ತಾನೆ ಆ ಯುದ್ಧ ಗೆದ್ದಂಥ ಸವಿ ನೆನಪಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಈ ಇತಿಹಾಸದಲ್ಲೇ ಈ ಒಂದು ಘಟನೆ ಮುಚ್ಚೋಗಿರುತ್ತೆ ಅವರ ಒಂದು ನೆನಪಿನಲ್ಲಿ ಇವತ್ತಿಗೂ ಸಹ ಪೂನಾ ಹತ್ರ ಇರ್ತಕ್ಕಂಥ ಕೊರಂಗ್ ಗ್ರಾಮದಲ್ಲಿ ದೊಡ್ಡ ವಿಜಯ ನಿರ್ಮಾಣ ಈ ಪ್ರಪಂಚದಲ್ಲಿ ಎಷ್ಟೋ ಯುದ್ಧಗಳನ್ನು ನಡೆದಿರಬಹುದು ಆದರೆ ವಿದ್ಯೆಗಾಗಿ ನಡೆದಂಥ ಈ ಯುದ್ಧ ಭಾಳ ಮಹತ್ವಪೂರ್ಣವಾದದ್ದು ಈಗ ಈ ಯುದ್ಧವನ್ನು ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರಿಸಬೇಕು ಇತಿಹಾಸದಲ್ಲಿ ಸೇರಿಸಬೇಕು ಹದಿನೈದು ಯುದ್ಧ ಎಂಟನೇ ಯುದ್ಧ ಮೂರನೇ ಯುದ್ಧ ಈ ಥರ ಯುದ್ಧಗಳು ನಡೆದು ಅವು ಇತಿಹಾಸದಲ್ಲಿ ಇದ್ದಾವೆ ಆದರೆ ಈ ಪ್ರಪಂಚದಲ್ಲಿ ವಿದ್ಯೆಗಾಗಿ ನಡೆದ ಯುದ್ಧವನ್ನು ಹೊರಗ ಯುದ್ಧವನ್ನು ದಲಿತ ದಲಿತ ಪರವಾದ ಯುದ್ಧವನ್ನು ವಿದ್ಯ ಪರವಾದ ಯುದ್ಧವನ್ನು ಇತಿಹಾಸದಲ್ಲಿ ಸೇರ್ಸೋದ್ರ ಮುಖಾಂತರ ಈ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ